ವಡವಡಗಿ ಗ್ರಾಮದ ಸಾಲಿ ಮಠದಲ್ಲಿ ವಿಶೇಷ ಯೋಗ ತರಗತಿ. ಸಾಲಿಮಠದ ಪೂಜ್ಯ ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮೀಜಿಯವರ ಕೃಪೆಯಿಂದ ಈಶಕ್ರಿಯಾ ಯೋಗ ಸಾಧನವನ್ನು ಉಚಿತವಾಗಿ ಕಲಿಸಿಕೊಡಲಾಗುವುದು. ಪ್ರಮುಖ ಆರೋಗ್ಯ ಸಮಸ್ಯೆಗಳಾದ ಶುಗರ್, ಬಿಪಿ, ಕೈಕಾಲು ನೋವುಗಳು, ಪಿತ್ತ, ನಿದ್ರಾಹೀನತೆ ಹಾಗೂ ಹಲವು ಮಾನಸಿಕ ಸಮಸ್ಯೆಗಳನ್ನು ಹೋಗಲಾಡಿಸಬಲ್ಲ ಸರಳವಾದ ಯೋಗ ಸಾಧನದ ಕುರಿತು ಹೇಳಿಕೊಡಲಾಗುವುದು. ಒಂದು ಗಂಟೆ ಜರುಗುವ ಯೋಗ ತರಗತಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಭಾಗವಹಿಸಬೇಕಾಗುವುದು. ನಾವು ಕಲಿಸಿದ ಕೇವಲ ಹದಿನೈದು ನಿಮಿಷದ ಯೋಗ ಸಾಧನವನ್ನು ಅಳವಡಿಸಿಕೊಂಡ ಕೆಲವೇ ದಿನಗಳಲ್ಲಿ ಉತ್ತಮ ಬದಲಾವಣೆಯನ್ನು ಕಾಣಬಹುದು. ಮೊದಲು ಹೆಸರು ನೋಂದಾಯಿಸಿದ ಕೇವಲ ಇಪ್ಪತ್ತು ಜನರು ಮಾತ್ರ ಯೋಗ ತರಗತಿಯಲ್ಲಿ ಭಾಗವಹಿಸಬಹುದು. ದಿನಾಂಕ ಮತ್ತು ಸಮಯವನ್ನು ಹೆಸರು ನೋಂದಾಯಿಸಿದವರಿಗೆ ತಿಳಿಸಲಾಗುತ್ತದೆ. ಪುರುಷರು ಹಾಗೂ ಮಹಿಳೆಯರಿಗೆ ಪ್ರತ್ಯೇಕವಾಗಿ ತರಗತಿ ಜರುಗುವುದು. ಹೆಸರು ನೋಂದಾಯಿಸಲು ಸಂಪರ್ಕಿಸಿ. ಪುರುಷರಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಏಳು ಎರಡು ನಾಲ್ಕು ಏಳು ಎರಡು ಐದು ಆರು ನಾಲ್ಕು. ಮಹಿಳೆಯರಿಗಾಗಿ ಸಂಪರ್ಕಿಸಿ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಸೊನ್ನೆ ಆರು ಮೂರು ಒಂದು. ಆಯೋಜಕರು ಶ್ರೀ ಸಿದ್ದಲಿಂಗೇಶ್ವರ ರೈತ ಮಿತ್ರ ಸ್ವಯಂ ಸೇವಕರ ಸಂಘ, ವಡವಡಗಿ.